ಆಗ ಮೂರು ನಾಲ್ಕು ಹಸು ಇದ್ದವು, ಎದ್ದಿ ಕರ್ದು ಮಾಡಿ ಅಂದ್ರೆ ಒಂದು ಗಂಟೆ ಟೈಮ್ ಆಯ್ತಿತ್ತು. ಈಗ ಅರ್ಧ ಗಂಟೆಯಿಂದ ಇಪ್ಪತ್ತೈದು ನಿಮಿಷದೊಳಗೆ ಕೊಟ್ಟಿಗೆನೂ ತೊಳೆದಾಯ್ತದೆ, ಹಸುನೂ ತೊಳೆದಾಯ್ತದೆ, ಹಾಲು ಕರ್ದಾಯ್ತದೆ, ಎಲ್ಲನೂ ಮಾಡ್ಕೋಬೋದು.
ಮಿಲ್ಕಿಂಗ್ ಮಿಷಿನ್ ಮತ್ತು ಈ ಸರ್ವಿಸ್ ಮಿಷಿನ್ ಎಲ್ಲ ತಕ ತಗೊಂಡ್ರಿಂದ ನಮ್ಗೆ ಏನಾಗೈತೆ ಅಂದ್ರೆ, ಈಗ ಎರಡು ಅವರ್ ಮೂರು ಅವರ್ ಆಗೋ ಕೆಲಸ ಒಂದೇ ಅವರ್ಲಿ ಒಬ್ಬರೇ ಬೇಕಾದ್ರೆ ಎಲ್ಲ ಮುಗಿಸ್ಬೋದು ಸರ್. ಅದೊಂದು ಬಹಳ ಅನುಕೂಲ ಆಗೈತೆ ಸರ್ ಇದರಲ್ಲಿ.
ಮತ್ತು ಹಾಲು ಕರಿ ಮಿಷಿನು, ಕರೆಂಟ್ ಯಾವುದೇ ಮಳೆ ಗಾಳಿ ಏನೇ ಬಂದು ಕರೆಂಟ್ ತೆಗೆದ್ರೂ ಯೋಚನೆ ಇಲ್ಲ, ಪೆಟ್ರೋಲ್ಗೆ ಹಾಕೊಂಡು ಹಾಲು ಕರ್ಕೋಬೋದು. ಆಮೇಲೆ ಪೆಟ್ರೋಲ್ಗೆ ಹಾಕೊಂಡು ನೀರ್ನು ಹೊಡಿಬೋದು ಹಸುಗೆ. ಹಸು ಎಷ್ಟೇ ಕೊಳೆ ಆಗಿದ್ರು ಪ್ರೆಷರ್ ಬಿಟ್ಟು ನೀರು ಹೊಡೆದ್ರೆ ಅವಕ್ಕೂ ತಂಪಾಯ್ತದೆ, ಮತ್ತೆ ನೆಲದಲ್ಲಿರೋದೆಲ್ಲ ಹೋಯ್ತದೆ. ಅವಾಗ ನಾನೇ ಕೊಟ್ಟಿಗೆ ತೊಳಿತಿದ್ದೆ, ಈಗ ನನ್ನ ಮಗನೇ ಎಲ್ಲ ಮಾಡ್ಕೊತಾನೆ.
ನಮ್ಮ ತಂದೆ ತಾಯಿ ನಮ್ಮ ಮನೆಯವರೆಲ್ಲ ಮೂರು ಜನ ಸೇರಿ ಹಾಲು ಎಲ್ಲ ಕರೆಯೋಕೆ ನಾವು ಬಹಳ ಹಿಂಸೆ ಪಡ್ತಿದ್ದೋ. ಈ ಮಿಲ್ಕಿಂಗ್ ಮಿಷಿನ್ ತಗೋದ್ರಿಂದ ನಾವು ಇನ್ನೂ ಒಂದು ಹತ್ತು ಹಸು ಜಾಸ್ತಿನೇ ಕಟ್ಟಬೇಕು ಅಂತ ಬಹಳ ನಮಗೆ ಕೆಲಸ ಕಡಿಮೆ ಆಗಿರೋದ್ರಿಂದ ಇನ್ನೂ ಒಂದು ಹತ್ತು ಹಸು ಹದಿನೈದು ಹಸು ಒಂದು ಐದು ಹಸು ಜಾಸ್ತಿ ಕಟ್ಟಬೇಕು ಅಂತ ಬಹಳ ಆಸೆ ಆಗ್ತೈತೆ ಸರ್. ಇವಾಗ ಈಗ ಮೂವತ್ತೈದು ಸಾವಿರ ರೂಪಾಯಿ ಮಿಷಿನ್ಗೆ ನಾವು ಹತ್ತು ಸಾವಿರ ತಗೊಂಬಂದು ಅವತ್ತೇ ಡೌನ್ ಪೇಮೆಂಟ್ ಮಾಡಿದ್ರೆ ಅವರು ಅವತ್ತೇ ಮಿಷಿನ್ ತಗೊಂಬಂದು ನಮಗೆ ಡೆಲಿವರಿ ಕೊಡ್ತಾರೆ ಸರ್ ಮನೆ ಹತ್ರ. ಕಾಮಧೇನು ಅವರೇ ರೈತರಿಗೆ ಬಹಳ ಅನುಕೂಲ ಮಾಡಿಕೊಟ್ಟು ಒಂದು ಜಾಬ್ ಕಟ್ಟರ್ ಮಿಷಿನ್ ಇರ್ಬೋದು, ಮತ್ತು ಒಂದು ಮಿಲ್ಕಿಂಗ್ ಮಿಷಿನ್ ಇರ್ಬೋದು, ಒಂದು ಜನರೇಟರ್ ಇರ್ಬೋದು, ಪ್ರತಿ ಎನಿ ಒಂದು ಎಲ್ಲಾನು ಬಹಳ ಅನುಕೂಲ ಮಾಡಿಕೊಟ್ಟಾರೆ ಸರ್ ಇವರು ರೈತರಿಗೆ.